ಬಟ್ ಎಲ್ಲ ಒಂದೊಂದು ಕಡೆ ತುಂಬ ಟ್ರಿಗರ್ ಮಾಡಿದಾಗ, ತುಂಬ ನನಗೆ ವಾಂಟೆಡ್ಲಿ ಟಾರ್ಗೆಟ್ ಮಾಡಿದಾಗ ಬಂದ್ಬಿಡ್ತಿತ್ತು ಬಾಯಲ್ಲಿ, ಏನು ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತೆಲ್ಲ.
ಅಲ್ಲ, ಒಂದ್ಸಾರಿ ಇಡೀ ಮನೆನೇ ಸೈಲೆಂಟ್ ಮಾಡಿಬಿಟ್ಟಿದ್ರಿ.
ಯಾವಾಗ?
ಯಾವುದೋ ಒಂದು ನಿಮ್ಮನ್ನು ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರು ಏನೆಲ್ಲ ನಾಮಿನೇಟ್ ಮಾಡಿದಾರಲ್ಲ, ಆ ಟೈಮಲ್ಲಿ ಅನುಷಾ ಅವರಲ್ಲಿರುವಂತಹ ಒಬ್ಬ ಏನು ಅನ್ಬೋದು ಅದನ್ನು, ತುಂಬ ಕೋಪದ ಹುಡುಗಿ ಅನುಷಾ ಅಂತಲೂ ಕರಿಬೋದು ಅನ್ನೋರ ಮಟ್ಟಿಗೆ ನೀವು ತೋರಿಸ್ಕೊಳ್ತಾ ಇದ್ರಿ.
ನನಗೆ ಕೋಪ ಅನ್ನೋದಕ್ಕಿಂತ ಇದ್ದಿದ್ದನ್ನು ಇದ್ದಂಗೆ ಹೇಳೋ ಹುಡುಗಿ ನಾನು. ನನಗೀಗ ನೀವೇನೋ ಒಂದು ತಪ್ಪು ಮಾಡ್ತಿದ್ದೀರಾ ಅಥವಾ ನೀವು ಮಾಡ್ತಿರೋದು ನನಗೆ ಹರ್ಟ್ ಆಗ್ತಿದೆ ಅಂದರೆ I tell you on your face, ನೋಡಿ ನೀವು ಮಾಡ್ತಿರೋದು ನಂಗೆ ನೋವಾಗ್ತಿದೆ, ದಯವಿಟ್ಟು ಅದನ್ನು ಹಂಗೆ ಮಾಡಬೇಡಿ ಅಂತೀನಿ. ಇಲ್ಲ ನೀವು ಕೊಟ್ಟಂಥ ರೀಸನ್ ನನಗೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ, ಅದು ಹಂಗಲ್ಲ, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರ, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ನೇರವಾಗಿ ಹೇಳ್ತೀನಿ. ಅದನ್ನು ಬಿಟ್ಬಿಟ್ಟು ನೀವು ಹಂಗೆ ಮಾಡಿದ್ಮೇಲೆ ಹಿಂದೆ ಹೋಗ್ಬಿಟ್ಟು ನೀವು ಹತ್ರ ಅನಿಸ್ಕೊಂಬಿಟ್ಟು ನಾನು ಹಿಂದೆ ಹೋಗ್ಬಿಟ್ಟು ನನ್ನನ್ನು ಯಾರೋ ಪ್ರೀತಿಸೋ ವ್ಯಕ್ತಿಗಳಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ನೋಡಿ ಅವ್ರು ನಂಗೆ ಹಿಂಗೆ ಮಾಡಿಬಿಟ್ರು, ನನಗೆ ಬೇಜಾರಾಯಿತು ಅಂತ ಹೇಳ್ಕೊಂಡು ತಿರ್ಗಕ್ಕೆ ನನ್ನ ಕೈಲಾಗಲ್ಲ. ನೀವು ನನಗೆ ಹರ್ಟ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ, ಅವ್ರು ನಂಗೆ ಹರ್ಟ್ ಮಾಡಿದ್ರೆ ನಾನು ಅವ್ರಿಗೆ ಹೇಳ್ತೀನಿ. ಸೊ ಅವ್ರು ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದು ನನಗೆ ಇಷ್ಟು ಇಷ್ಟು ನನಗೆ ಒಂದೊಂದು ಸಲ ನಾನು ನೀವು ನೋಡಿರ್ತೀರ, ಕೆಲವೊಮ್ಮೆ ರೀಸನ್ಸ್ ಕೊಟ್ಟಾಗ ಅದ್ರಲ್ಲಿ ನನಗೆ ಅನಿಸುತ್ತೆ, ಓಕೆ ನಾನು ಹಿಂಗೆ ಮಾಡಿದೆ ಅದನ್ನು ನಾನು ಸರಿ ಮಾಡ್ಕೋಬೇಕು ಅಂದಾಗ ನಾನು ಸುಮ್ಮನೆ ಇರ್ತೀನಿ, ಅದಕ್ಕೆ ವಾದ ಮಾಡೋಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ಮಂಜು ಅವರು ಬಂದ್ಬಿಟ್ಟು ಕಳಪೆಗೆ ಅಂತ ಒಂದಷ್ಟು ರೀಸನ್ಸ್ನ ಕೊಡ್ತಾರೆ, ಯಾವ ಥರ ಅಂತಾರೆ, ಎಲ್ಲರೂ ಲಿವಿಂಗ್ ಏರಿಯಲ್ಲಿ ಕೂತಿರ್ತಾರೆ, ಅವ್ರು ಬರೋದು ಲೇಟ್ ಆಗುತ್ತೆ, ಬೇಗ ಬರಲ್ಲ ಅಂತ. ನನ್ನ ಪ್ರಾಬ್ಲಮ್ ಏನಂದರೆ, ನಾನು ವರ್ಕೌಟ್ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಮಾಡಿ ಕೆಲವೊಂದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇಲ್ಲದೆ ಕಸ ಗುಡಿಸ್ಬಿಟ್ಟು ಸ್ನಾನ ಮಾಡೋಕೆ ಹೋಗಿರ್ತೀನಲ್ಲ, ಆವಾಗಲೇ ಬಿಗ್ ಬಾಸ್ ವಾಯ್ಸ್ ಇದು, ಬಿಗ್ ಬಾಸ್ ಎಲ್ಲರೂ ಲಿವಿಂಗ್ ಏರಿಯಾಗೆ ಬನ್ನಿ ಅಂತಾರ. ನಾನು ಶೆಟ್ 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 ಅಂತ ಅರ್ಜೆಂಟಲ್ಲಿ ಡ್ರೆಸ್ ಹಾಕೊಂಡು ಇಲ್ಲಿ ಬಂದು ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲರೂ ಹಿಂಗೆ ಕೂತ್ಕೊಂಡು ನನ್ನ ಹಿಂಗೆ ಕೋಪದಲ್ಲಿ ನೋಡ್ತಾ ಇರ್ತಾರೆ. ಶೆಟ್, ಅದೊಂದು ತಪ್ಪು ನಂದು ಒಂದೊಂದು ಸಲ. ಸೊ ಆ ರೀಸನ್ ಕೊಟ್ಟರು ಅವರು, ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು. ಕೆಲವೊಂದು ಅಕ್ಸೆಪ್ಟಬಲ್ ರೀಸನ್ ಇದ್ದಾಗ ನಾನು ವಾದ ಮಾಡೋಕ್ಕೆ ಹೋಗಲ್ಲ. ಇನ್ನೊಂದು ಕೆಲವೊಂದು ರೀಸನ್ಸ್ ಕೊಡ್ತಾರೆ, ನೀನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ, ಅಲ್ಲಿ ನಾನು ಮಾಡಿರಲ್ಲ, that is blaming. ಆ ಬ್ಲೇಮ್ನ ನಾನು ಒಪ್ಕೊಳ್ಳಲ್ಲ, ಅವಾಗ ವಾದ ಮಾಡ್ತೀನಿ, ನನ್ನ ಸ್ಟ್ಯಾಂಡ್ ನಾನು ತೊಗೋತೀನಿ, ನೀವು ತಿಳ್ಕೊಂಡಿರೋ ತಪ್ಪು, I am not like that ಅಂತ ನಾನು ವಾದ ಮಾಡ್ತೀನಿ. ಸೊ ಆ ಥರ ಬಿಟ್ಟರೆ ಅನ್ನೆಸೆಸರಿ ಹೋಗ್ಬಿಟ್ಟು ಅವ್ರು ಅಂದರು ಅಂತ ಜಗಳ ಆಡೋದು, ಅಟೆನ್ಷನ್ ಸೀಕ್ ಮಾಡೋಕ್ಕೋಸ್ಕರ ಕಿರ್ಚಾಡೋದು, ಕಿರ್ಚಾಡೋದೇ ಬಿಗ್ ಬಾಸ್ ಏನಲ್ಲ. ಆ್ಯಕ್ಚುಲಿ ನಾವು ಕ್ರಿಯೇಟಿವ್ ಆಗಿ
ಅಲ್ಲ, ನೀವು ಕಿರ್ಚಾಡೋದೇ ಬಿಗ್ ಬಾಸ್ ಅಲ್ಲ ಅಂತ ಹೇಳ್ತೀರಾ, ಬಟ್ ತುಂಬ ಜನ ಅದನ್ನೇ ಮಾಡ್ತಾರಲ್ಲಿ, ಅವರೇ ಉಳ್ಕೊಂಡಿದ್ದಾರೆ ಎಷ್ಟು ದಿವಸ ಅಂತ ಮಾತುಗಳು ಕೇಳಿ ಬರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಇಲ್ಲ, ಅದನ್ನು ನಾನು ಒಪ್ಪಲ್ಲ. ಇವನ್ ಬಿಗ್ ಬಾಸ್ ಟೀಮು ಕೂಡ ಅವರೇನು ಕಿರ್ಚಾಡಿ ಜಗಳಾಡಿ ಅಂತ ಅವ್ರು ಹೇಳಿಲ್ಲ. ಏನು ಗೊತ್ತಾ, ಅಫ್ಕೋರ್ಸ್ ಇದು this is ಒಂದು ಎಂಟರ್ಟೈನ್ಮೆಂಟ್ ಶೋ ಅಂತ ಬಂದಾಗ, ಒಂದು ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಒಂದು ಶೋ ಬರ್ತಾ ಇದೆ ಅಂತಂದಾಗ ಅದಕ್ಕೆ ಆದ ಒಂದು ಕಂಟೆಂಟ್ನ ಕೊಡಬೇಕಾಗುತ್ತೆ. ಅದನ್ನು ನಾನು ಒಪ್ಕೋತೀನಿ. ಎಂಟರ್ಟೈನಿಂಗ್ ಆಗಿರಬೇಕು, ಜನ ಇಷ್ಟಪಡಬೇಕು, ಜನ ಕ್ಯೂರಿಯಾಸಿಟಿಯಿಂದ ಕಾಯಬೇಕು, ಇವತ್ತೇನು ಮಾಡ್ತಾರೆ, ಏನಾದ್ರು ಒಂದು ಕ್ರಿಯೇಟಿವ್ ಆಗಿರಬೇಕೇ ಹೊರತು ನೀವು ಕಿರ್ಚಾಡಿ ಕೂಗಾಡಿ ಬಡ್ದಾಡಿ ಅಂತ ಬಿಗ್ ಬಾಸು ಹೇಳಲ್ಲ. ಇನ್ಫ್ಯಾಕ್ಟ್ ಜಗಳನ ಸ್ಟಾಪ್ ಮಾಡಿಸ್ತಾರೆ, ಸದ್ದು ಕೂತ್ಕೊಳ್ಳಿ ಎಲ್ಲರೂ ಅಂತ ಹೇಳಿ, ಯಾಕೆ ಜಗಳ ಆಡ್ತಿದ್ದೀರಾ ಸಮಾಧಾನ ಮಾಡ್ಕೊಳ್ಳಿ ಅಂತ ಬಿಗ್ ಬಾಸೇ ಹೇಳ್ತಾರೆ. ಬಿಟ್ಟರೆ ನೀವು ಕೂಗಾಡಿ ಕಿರ್ಚಾಡಿ ಜಗಳ ಮಾಡಿ ಅಲ್ಲ. ಜನ ಏನು ಅದನ್ನು ಮೇ ಬಿ ತಪ್ಪು ತಿಳುವಳಿಕೆ ಅದು. ಜಗಳ ಆಡಿದ ತಕ್ಷಣ ನಾನು ನಿಮ್ಮ ಮನೇಲಿ ಉಳ್ಕೊತೀನಿ, no, it is wrong assumption. ನನ್ನ ಪ್ರಕಾರ ನೀವೇನಾದ್ರು ಎಂಟರ್ಟೈನ್ಮೆಂಟ್ ಕಂಟೆಂಟ್ ಕೊಡಿ. ಎಕ್ಸಾಂಪಲ್ ಜಗದೀಶ್ ಅವರು ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಕರ್ನಾಟಕ ಕ್ರಶ್ ಅಂತ ಅನ್ಸ್ಕೊಂಡಿದ್ದಾರೆ ಅಂತಂದರೆ that's not a easy thing. ಅದ್ರಲ್ಲಿ ಅವ್ರದ್ದೇನೋ ಒಂದು ಅವ್ರದ್ದೇ ಆದ ರೀತಿಯಲ್ಲಿ ಅವ್ರ ಜನಕ್ಕೆ ಎಂಟರ್ಟೈನ್ ಮಾಡಿರೋದಕ್ಕೆ ತಾನೇ ಕ್ರಶ್ ಆಫ್ ಕರ್ನಾಟಕ ಅಂತ ಒಂದು ಟೈಟಲ್ ಕೊಡೋಕ್ಕೆ ಸಾಧ್ಯ.
ಬರೀ ಜಗಳ ಆಡ್ಕೊಂಡೇ ಇರ್ತೀನಿ ಅನ್ನೋದಾಗಿದ್ರೆ ಅವರು ಜಗಳ ಆಡ್ಕೊಂಡೇ ಇರ್ಬೋದಾಗಿತ್ತಲ್ಲ. ಅವ್ರು ಜಗಳ ಆಡೋದ್ರಲ್ಲೂ ಎಕ್ಸ್ಪರ್ಟ್ ಇದ್ದಾರೆ, ಜಗಳ ಆಡ್ಕೊಂಡೆ ಫೈನಲ್ಸ್ವರೆಗೂ ಬರ್ಬೋದಾಗಿತ್ತಲ್ಲ, ಯಾಕೆ ಬರಲಿಲ್ಲ? ಸೊ ಎಂಟರ್ಟೈನ್ಮೆಂಟ್ ಚಾನಲ್ ಅಂತ ಬಂದಾಗ ನಿಮ್ಮದೇ ಆದ own personality, it's a personalities game. ನಿಮ್ಮ ಪರ್ಸ್ನಾಲಿಟಿಯಲ್ಲಿ ನೀವು ಜನಕ್ಕೆ ಏನು ಎಂಟರ್ಟೈನ್ಮೆಂಟ್ ಕೊಡ್ತೀರಾ, ನಿಮ್ಮಿಂದ ಜನಕ್ಕೆ ಏನು ಸಿಗುತ್ತೆ, ಆ ನಿರೀಕ್ಷೆಯಲ್ಲಿ ಜನ ಇರ್ತಾರೆ ಹೊರತು ನೀವು ಜಗಳ ಆಡಿಕೊಂಡು ಬಿಗ್ ಬಾಸಲ್ಲಿ ಇರಿ ಅಂತ ಯಾರೂ ಹೇಳಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.